ರಾಜ್ಯದಲ್ಲಿ ಮುಂದುವರೆದಿದೆ ಮೈಕ್ರೋ ಫೈನಾನ್ಸ್ಗಳ ಟಾರ್ಚರ್. ಇದೀಗ ಮತ್ತೊಬ್ಬ ವ್ಯಕ್ತಿ Raichur ನಲ್ಲಿ ಫೈನಾನ್ಸ್ ವಿಚಾರಕ್ಕೆ ಸಾವಿಗೀಡಾಗಿದ್ದಾರೆ. ಇಪ್ಪತ್ತೈದು ವರ್ಷದ ಶರಣ ಬಸವ ಅನ್ನುವಂತ ವ್ಯಕ್ತಿ ಸಾವಿಗೀಡಾಗಿರುವುದು. ಬರೀ ಒಂದೆರಡು ಕಂತು ಕಟ್ಟುವುದಕ್ಕೆ ವಿಳಂಬ ಆಗಿದ್ದಕ್ಕೆ ಕಿರುಕುಳವನ್ನ ನೀಡಲಾಗಿದೆ. manvi ತಾಲೂಕಿನ ಕಪಗಲ್ ಗ್ರಾಮದ ಹಲವರಿಗೆ ನಿತ್ಯ ಈ ಮೈಕ್ರೋ ಫೈನಾನ್ಸ್ಗಳಿಂದ ಟಾರ್ಚರ್ ಆಗ್ತಿದೆ ಅನ್ನುವಂತ ಮಾಹಿತಿ ಇದೆ. ಹತ್ತು ಲಕ್ಷ ಸಾಲಕ್ಕೆ ಬಡ್ಡಿ ಅಂತ ಹದಿನೈದು ಲಕ್ಷ ತುಂಬಿಸಿಕೊಂಡ್ರ ಹಾಗಾದ್ರೆ ಸಿಬ್ಬಂದಿ ಅನ್ನುವಂಥ ಪ್ರಶ್ನೆ ಉದ್ಭವಿಸಿದೆ. ನೋಡಿ, ರಾಜ್ಯದಲ್ಲಿ ಯಾಕೋ ಈ ಮೈಕ್ರೋ ಫೈನಾನ್ಸ್ಗಳ ಕಾಟ ತಪ್ಪೋ ಹಾಗೆ ಕಾಣ್ತಾ ಇಲ್ಲ. ಕಟ್ಟುನಿಟ್ಟಿನ ಕ್ರಮವನ್ನ ಸರ್ಕಾರ ಈ ಬಗ್ಗೆ ತೆಗೆದುಕೊಳ್ಳಲೇಬೇಕಾದಂತಹ ಅನಿವಾರ್ಯತೆ. ಯಾಕಂದ್ರೆ ಮೈಕ್ರೋ ಫೈನಾನ್ಸ್ಗಳ ಟಾರ್ಚರ್ ತಡೆದುಕೊಳ್ಳೋದಕ್ಕೆ ಸಾಲ ಪಡೆದುಕೊಂಡಂತಹ ಆ ಕುಟುಂಬಕ್ಕೆ ಸಹಿಸಲಾಗದಂತಹ ಸ್ಥಿತಿ ನಿರ್ಮಾಣವಾಗಿದೆ. ಫೈನಾನ್ಸ್ ಕಿರುಕುಳ ವಿಚಾರಕ್ಕೆ ಕಣ್ ತಪ್ಪಿಸಿಕೊಂಡು ಓಡಾಡುವಂತಹ ದುಸ್ಥಿತಿ ಬಂದು ಬಿಡುತ್ತೆ. ಕಾಲಾವಕಾಶ ಕೇಳಿದ್ರು ಕೊಡೋದಿಲ್ಲ. ಹಾಗಾಗಿ ಗ್ರಾಮಸ್ಥರು ಕಣ್ಣೀರಿಡುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಉಗ್ರ ಹೋರಾಟಕ್ಕೆ ಮುಂದಾಗಿದ್ದಾರೆ ಕಪಗಲ್ ಗ್ರಾಮದ ಸಂತ್ರಸ್ತರು. Raichur ನ manvi police ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಕಷ್ಟವು ಮತ್ತೊಂದು ಕಾರಣವು ಸಾಲ ತಗೊಂಡಿರ್ತಾರೆ. ನೋಡಿ, ಸಾಲಕ್ಕೆ ಸಣ್ಣ ಪುಟ್ಟ ಬಂಡಿ ಅಂದ್ರೆ ಯಾವುದೇ ರೀತಿಯಲ್ಲಿ ಖಂಡಿತವಾಗ್ಲೂ ತೀರಿಸಬಹುದು. ನೋಡಿ, ಹತ್ತು ಲಕ್ಷಕ್ಕೆ ಹದಿನೈದು ಲಕ್ಷ ನೀವು ಅಲ್ಲಿ ಬಡ್ಡಿ ಕಟ್ಟಬೇಕಾಗುತ್ತೆ ಅನ್ನೋದಾದ್ರೆ ಇದನ್ನ ಸಾಲಗಾರರು ಏನ್ ಸಾಲವನ್ನ ಪಡ್ಕೊಂಡಿರ್ತಾರೆ ಬಹಳಷ್ಟು ಪರಿತಪಿಸುವಂತಹ ಸನ್ನಿವೇಶ. ಈಗ ನೋಡಿ, Raichur ನಲ್ಲಿ ಫೈನಾನ್ಸ್ ವಿಚಾರಕ್ಕೆ ಶರಣಬಸವ ಅನ್ನುವಂತಹ ಬಾಳಿ ಬದುಕಬೇಕಾದ ಇಪ್ಪತ್ತೈದು ವರ್ಷ ಯುವಕ ಸಾವಿಗೀಡಾಗಿರುವಂತದ್ದು. ಒಂದೆರಡು ಕಂತು ಕಟ್ಟೋದಕ್ಕೆ ವಿಳಂಬ ಆಗ್ಬಿಡತ್ತೆ. ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ದೇ ಇರ್ತವೆ. ಆ ಸಂದರ್ಭದಲ್ಲಿ ಯಾವಾಗ ಇನ್ ಟೈಮ್ಗೆ ಆ ಬಡ್ಡಿಯನ್ನ ವಾಪಸ್ ನೀಡುವುದಿಲ್ಲ, ಆಗ ಟಾರ್ಚರ್ ಅನ್ನೋದು ಸ್ಟಾರ್ಟ್ ಆಗತ್ತೆ. ಆ ಟಾರ್ಚರ್ ತಡೆಯಲಾರದೆ ಈಗಾಗಲೇ ಇಂಥ ಮೈಕ್ರೋ ಫೈನಾನ್ಸ್ನ ವಿಚಾರಕ್ಕೆ ಸಾವಿಗೀಡಾದವರ ಸಂಖ್ಯೆ ದೊಡ್ಡದಿರೋದ್ರಿಂದಾಗಿ ನೋಡಿ, Raichur ನಲ್ಲೂ ಕೂಡ ಶರಣ ಬಸವ ಅನ್ನುವಂಥ ವ್ಯಕ್ತಿ ಸಾವಿಗೀಡಾಗಿದ್ದಾರೆ. manvi ತಾಲೂಕಿನ ಕಪ್ಪಗಲ್ ಗ್ರಾಮದ ಹಲವರಿಗೆ ನಿತ್ಯ ಟಾರ್ಚರ್ ಆಗ್ತಿದೆ ಅನ್ನುವಂತಹ ನೋವನ್ನ ಆ ಗ್ರಾಮಸ್ಥರು ತೋಡಿಕೊಂಡಿದ್ದಾರೆ. ಹತ್ತು ಲಕ್ಷ ಸಾಲಕ್ಕೆ ಬಡ್ಡಿ ಅಂತ ಹೇಳಿ ಹದಿನೈದು ಲಕ್ಷವನ್ನ ಹಾಗಾದ್ರೆ ಅಲ್ಲಿನ ಸಿಬ್ಬಂದಿ ತುಂಬಿಸಿಕೊಂಡ್ರ ಅನ್ನುವಂತಹ ಅನುಮಾನ ವ್ಯಕ್ತವಾಗಿದೆ.
ಮೈಕ್ರೋ ಫೈನಾನ್ಸ್ಗಳು ಭದ್ರತೆ ಇಲ್ಲದ ಸಾಲವನ್ನು ಕೊಟ್ಟು ಮಹಿಳೆಯರ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡುತ್ತಾ ಈಗಾಗಲೇ ತಮಗೆಲ್ಲರಿಗೆ ತಿಳಿದಂಗಿದೆ, ಏನು ಸರಿಯಾದ ಸಮಯಕ್ಕೆ ಮಳೆ ಬಾರದೆ Raichur ಜಿಲ್ಲೆ ಭತ್ತದ ನಾಡೆಂಬ ಹೆಸರುವಾಸಿಯ ನಾಡು ಇದು. ರೈತರಿಗೆ ಹೊಲಗಳಲ್ಲಿ ನರೇಗಾ ಅಥವಾ ಭತ್ತ, ಹತ್ತಿ ಕೂಲಿ ಕೆಲಸ ಮಾಡಿದ್ರೆ ಮಾತ್ರ ಅವರ ಮನೆಗಳಿಗೆ ಏನು ಉಪಜೀವನ ನಡೆಸೋಕೆ ಅವರಿಗೆ ದುಡ್ಡು ಬರುತ್ತೆ. Raichur ಜಿಲ್ಲೆ ಅತಿ ಹೆಚ್ಚು ಹಿಂದುಳಿದ ಜಿಲ್ಲೆ.
ಇಲ್ಲಿ ಸರಿಸುಮಾರು ಒಂದು ಮೂವತ್ತು ನಾಲ್ಕು ಮೈಕ್ರೋ ಫೈನಾನ್ಸ್ ಬ್ಯಾಂಕ್ಗಳು, ರಾಜ್ಯ ಮತ್ತು ಅಂತಾರಾಜ್ಯ ಬ್ಯಾಂಕ್ಗಳು.
ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್ ನೀಡ್ತಾರೆ. ಅನಿಲ್, ಮೈಕ್ರೋ ಫೈನಾನ್ಸ್ಗಳ ಟಾರ್ಚರ್ ಯಾಕೋ ಈ ದಿನಗಳಲ್ಲಿ ಕೊಂಚ ಹೆಚ್ಚಾಗ್ತಿದೆ ಅಂತಾನೆ ಹೇಳ್ಬೋದು. ಈಗ ನೋಡಿ, ಹತ್ತು ಲಕ್ಷಕ್ಕೆ ಹದಿನೈದು ಲಕ್ಷ ಕಟ್ಟಿಸ್ಕೊಂಡಿರೋದು ನಿಜಾನ ಅನ್ನೋದು ಒಂದು ಪ್ರಶ್ನೆ. ಇನ್ನೂ ಅಸಲು ಬೇಕು ಅಂತ ಏನಾದ್ರು ಟಾರ್ಚರ್ ಮಾಡ್ತಿದ್ದಾರಾ ಹೇಗೆ? ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ?
Raichur ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿ ಕೂಡ ಜಾಸ್ತಿ ಆಗಿರುವಂತದ್ದು. ಯಾಕಂದ್ರೆ ಮೈಕ್ರೋ ಫೈನಾನ್ಸ್ ನಿಂದ ಸಾಕಷ್ಟು ಜನರು ಕೂಡ ತೊಂದರೆ ಅನುಭವಿಸ್ತಾ ಇದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಹತ್ತು ಲಕ್ಷ ಫೈನಾನ್ಸ್ ತಗೊಂಡ್ರೆ ಹದಿನೈದು ಲಕ್ಷ ಬರೀ ಬಡ್ಡಿ ಮಾತ್ರ ತೆಗೆದುಕೊಂಡಿರುವಂತದ್ದು, ಇನ್ನು ಉಳಿದಿದ್ದು ಹತ್ತು ಲಕ್ಷ ಮತ್ತೆ ನೀವು ಅಸಲಿ ಕಟ್ಬೇಕನ್ನುವಂತ ದೂರುಗಳು ಕೂಡ ಇವತ್ತು ಸಾಕಷ್ಟು ಕೇಳಿ ಬರ್ತಾ ಇರುವಂತದ್ದು. ಜನರು, ಗ್ರಾಮಸ್ಥರು ಕೂಡ ಊರಲ್ಲಿ ಮೈಕ್ರೋ ಫೈನಾನ್ಸಿನ ಅಧಿಕಾರಿಗಳು ಬಂದಂತ ಸಂದರ್ಭದಲ್ಲಿ ಅವರು ಏನೋ ಅವರ ಕಣ್ತಪ್ಪಿಸಿಕೊಂಡು ಬೇರೆ ಬೇರೆ ಊರುಗಳಲ್ಲಿ ತಿರುಗಾಡುವಂತ ಪರಿಸ್ಥಿತಿ ಕೂಡ ಎದುರಾಗಿರುವಂತದ್ದು. ಏನು Raichur ಜಿಲ್ಲೆ manvi ತಾಲೂಕಿನ ಕಪಗಲ್ ಗ್ರಾಮದಲ್ಲಿ ಕೂಡ ನಿತ್ಯ ಟಾರ್ಚರ್ ಅನುಭವಿಸುವಂತ ಗ್ರಾಮಸ್ಥರು ಕೂಡ ನಿತ್ಯ ದೂರುಗಳಿಗೆ ಪೊಲೀಸ್ ಠಾಣೆ ಮತ್ತೆ ಜಿಲ್ಲಾಧಿಕಾರಿಗಳಿಗೂ ಕೂಡ ದೂರು ನೀಡ್ತಾ ಇರುವಂತದ್ದು. ಇನ್ನೂ ಒಂದು ಏನೋ ವ್ಯಕ್ತಿ ಕೂಡ ಮೈಕ್ರೋ ಫೈನಾನ್ಸ್ ನಿಂದಾನೇ ಕಿರುಕುಳದಿಂದಾನೇ ಒಂದು ಆ ಆತ್ಮಹತ್ಯೆ ಮಾಡ್ಕೊಂಡಿರುವಂತ ಒಂದು ಆರೋಪ ಕೂಡ ಕೇಳಿ ಬಂದಿರುವಂತದ್ದು. manvi ತಾಲೂಕಿನ ಕಪಗಲ್ ಗ್ರಾಮದ ಶರಣಬಸವ ಅನ್ನುವಂತ ಮೃತ ಯುವಕ ಆಗಿರ್ತಾನೆ. ಅದೇ ಮೈಕ್ರೋ ಫೈನಾನ್ಸ್ ನಲ್ಲಿ ಲೋನ್ ಪಡೆದಿರುವಂತ ಹಿನ್ನೆಲೆಯಲ್ಲಿ ದಿನನಿತ್ಯ ಟಾರ್ಚರ್ ಕೊಡ್ತಿದ್ರು ಅನ್ನುವಂಥದ್ದು ಒಂದು ಆ ಕುಟುಂಬಸ್ಥರು ದೂರು ನೀಡ್ತಾ ಮಾಹಿತಿ ನೀಡಿರುವಂತದ್ದು. ಇದರಿಂದಾಗಿ ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ತನಿಖೆ ಆಗಬೇಕು ಮತ್ತೆ ಸರ್ಕಾರಗಳು ಇದಕ್ಕೇನಾದರೂ ಎಚ್ಚೆತ್ತುಕೊಂಡು ಒಂದು ದಾರಿ ಕಾಣಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಸಾಕಷ್ಟು ಅನಾಹುತಗಳಿಗೆ ಕಾರಣ ಆಗುತ್ತೆ ಅನ್ನುವಂಥದ್ದು ಒಂದು ಮೇಲ್ನೋಟ ಕಂಡು ಬರ್ತಾ ಇದೆ ದಿವ್ಯಾ.
ಅನಿಲ್, ಈಗ ಮೈಕ್ರೋ ಫೈನಾನ್ಸ್ ವಿರುದ್ಧ ಏನಾದ್ರೂ ದೂರು ಕೊಟ್ಟಿರುವಂತದ್ದು, ಪೊಲೀಸರು ಕ್ರಮ ತಗೊಂಡಿರುವಂತದ್ದು, ಇಂಥದ್ದೇನಾದ್ರೂ ಡೆವಲಪ್ಮೆಂಟ್ಸ್ ಆಗಿದೆಯಾ?
ನಿಜವಾಗ್ಲು ಯಾಕಂತಂದ್ರೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ದೂರುಗಳು ದಾಖಲಾಗಿಲ್ಲ. ಆದ್ರೆ ಆರೋಪಗಳು ಮಾತ್ರ ಸಾಕಷ್ಟು ಕೇಳಿ ಬರ್ತಾ ಇರುವಂತದ್ದು. ಇದು ಜಿಲ್ಲಾಧಿಕಾರಿಗಳ ಗಮನಕ್ಕೂ ಇದ್ರೂ ಕೂಡ ಇನ್ನಾದ್ರೂ ಎಲ್ಲಿ ಎಸ್ ಪಿ ಗಮನಕ್ಕಿದ್ರು ಕೂಡ ಇನ್ನ ಎಲ್ಲಿ ದೂರುಗಳು ಕೂಡ ದಾಖಲಾಗಿಲ್ಲ. ಆದ್ರೆ ಜನರು ಮಾತ್ರ ಕಣ್ತಪ್ಪಿಸಿ ತಿರುಗುವಂತ ಕೆಲಸ ಆಗ್ತಾ ಇದೆ Divya.
Right Anil, thank you ನಿಮ್ಮೆಲ್ಲ ಮಾಹಿತಿಗಾಗಿ. ಕಪಗಲ್ ನಿವಾಸಿ ಶರಣಬಸವ ಅನ್ನುವಂತಹ ಇಪ್ಪತ್ತೈದು ವರ್ಷದ ಯುವಕ ಇದೇ ಫೈನಾನ್ಸ್, ಮೈಕ್ರೋ ಫೈನಾನ್ಸ್ ಅಥವಾ ಸಾಲ ತೆಗೆದುಕೊಂಡ ಸಂದರ್ಭದಲ್ಲಿ ತೀರಿಸಲಾಗದೆ ಅವರ ಟಾರ್ಚರ್ಗೆ, ಅವರ ಕಿರುಕುಳಕ್ಕೆ ಬಲಿಯಾಗಿದ್ದಾರೆ ಅಂತಾನೆ ಹೇಳಬಹುದು. ಬಟ್ ಇಲ್ಲಿ ದೂರುಗಳು ದಾಖಲಾಗಬೇಕಾಗತ್ತೆ. ದೂರು ದಾಖಲಾದಾಗ ಮಾತ್ರ ಸರಿಯಾದಂಥ ಕ್ರಮವನ್ನು ತೆಗೆದುಕೊಳ್ಬಹುದು. ಇವತ್ತು ಗ್ರಾಮ ಅಂದಾಗ ಬಹುತೇಕ ಮಂದಿ ಸಾಲವನ್ನು ತಗೊಂಡಿರ್ತಾರೆ, ಆದ್ರೆ ತೀರ್ಸೋಕ್ಕಾಗದೆ ಒದ್ದಾಡ್ತಿರ್ಬೋದು. ಅಥವಾ ಹತ್ತು ಲಕ್ಷ ತಗೊಂಡಿದ್ದಾರೆ ಅಂದ್ರೆ ಹನ್ನೆರಡು ಹದಿನೈದು ಲಕ್ಷ ಕಟ್ಟಿರಬಹುದು. ಸೊ ಅದು ಕೇವಲ ಬಡ್ಡಿ, ಆ ಇನ್ನೂ ಅಸಲು ಹತ್ತು ಲಕ್ಷ ಕೊಡಬೇಕು, ಈ ಥರದ್ದೇನಾದ್ರೂ ಆಯ್ತು ಅಂತ ಹೇಳಿದ್ರೆ ಗ್ರಾಮಸ್ಥರು ದೂರು ಕೊಟ್ಟಿಲ್ಲ ಅಂದ್ರೆ ಆರೋಪಗಳು ಆರೋಪಗಳಾಗಿಯೇ ಉಳ್ಕೊಳ್ತವೆ. ನೀವು ಕಣ್ತಪ್ಪಿಸಿ ಓಡಾಡೋದೇ ಮುಂದುವರಿಯತ್ತೆ. ಆದರೆ ಸರಿಯಾದಂಥ ಕ್ರಮ ತಗೊಳ್ಬೇಕು ಅಂದ್ರೆ ಪೊಲೀಸ್ ಇಲಾಖೆಯ ಮೆಟ್ಟಿಲೇರಲೇಬೇಕಾಗಿದೆ, ದೂರು ದಾಖಲಿಸಲೇಬೇಕಾಗಿದೆ, ನಂತರ ಕ್ರಮಕ್ಕೆ ನೀವು ಆಗ್ರಹಿಸಬಹುದು.
ನೂರೈವತ್ತು ರೂಪಾಯಿ ಕೂಲಿ ಹೆಂಗ್ ಬದುಕ.
ನೋಡಿ, ಮಂತಹ ಮೈಕ್ರೋ ಫೈನಾನ್ಸ್ನಿಂದ ಸಾರ್ವಜನಿಕರಿಗೆ ಕಿರುಕುಳ ವಿಚಾರ. ಯಾರು ಸಂತ್ರಸ್ತರು ದೂರು ಕೊಟ್ರೆ ಕ್ರಮ ಖಂಡಿತ ಅಂತ ಗೃಹ ಸಚಿವರು ಹೇಳಿದ್ದಾರೆ. ಈಗ ಫೈನಾನ್ಸ್ನವರು ನಿಯಮವನ್ನ ಉಲ್ಲಂಘಿಸಿ ತಪ್ಪು ಮಾಡ್ತಿದ್ದಾರೆ. ಈ ಬಗ್ಗೆ ಏನಾದರೂ ದೂರುಗಳು ದಾಖಲಾದಲ್ಲಿ ಖಂಡಿತವಾಗ್ಲೂ ಈ ಬಗ್ಗೆ ಕ್ರಮವನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಅನ್ನುವಂಥ ವಿಚಾರನೆಲ್ಲ ತುಮಕೂರಿನಲ್ಲಿ ಗೃಹ ಸಚಿವರು ತಿಳಿಸಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ವಿಚಾರ ಆದ್ರೂ ಕೂಡ ದೂರುಗಳನ್ನ ದಾಖಲಿಸಿದ ಸಂದರ್ಭದಲ್ಲಿ ಮಾತ್ರ ಕ್ರಮವನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ. ಹಾಗಾಗಿ ಇಂಥ ಮೈಕ್ರೋ ಫೈನಾನ್ಸ್ಗೆ ಸಂಬಂಧಪಟ್ಟಂತೆ ಈ ಹಿಂದೆ ದೂರುಗಳು ಬಂದಾಗ ಅದಕ್ಕೆ ಕ್ರಮವನ್ನ ತೆಗೆದುಕೊಂಡಿರ್ತೇವೆ. ಆದ್ರೆ ಇಂತಹ ಹಲವಾರು ದೂರುಗಳು ಮುಂದಿನ ದಿನಗಳಲ್ಲಿ ಬಂದ್ರೆ ಖಂಡಿತ ಕ್ರಮ ತಗೊಳ್ತೀವಿ ಅಂತ ಹೇಳ್ತಿದ್ದಾರೆ. ಈಗ ನೋಡಿ, ರಾಯಚೂರಿನ ಘಟನೆಯನ್ನು ನೀವು ಗಮನಿಸಿದ್ದೀರಿ. ಇಂತಹ ಹಲವಾರು ಘಟನೆಗಳು ಆಗಾಗ ಸಂಭವಿಸ್ತಾ ಇರೋದ್ರಿಂದಾಗಿ ಸೊ ಇಂತಹ ಘಟನೆಗಳು ಮರುಕಳಿಸಬಾರ್ದು ಅನ್ನೋದಾದ್ರೆ ಯಾರು ಕಿರುಕುಳಕ್ಕೊಳಗಾಗಿರ್ತಾರೆ ಅವರು ದೂರನ್ನ ದಾಖಲಿಸಬೇಕು, ಆ ನಂತರ ಕ್ರಮ ಅಂತ ಗೃಹ ಸಚಿವರು ತಿಳಿಸಿದ್ದಾರೆ.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.